ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ನಾವು ತುಂಬೆ ಗಿಡದ ಸೊಪ್ಪಿನ ದಾಲ್ ಮಾಡೋಣ. ನೋಡಿ, ನಾನು ಮಾಡಿದ್ದೀನಿ ಬಿಸಿ ಜೋಳದ ರೊಟ್ಟಿ ಜೊತೆ ತುಂಬೆ ಸೊಪ್ಪಿನ ದಾಲ್ ಮಾಡಿದ್ದೀನಿ. ನೋಡಿ, ನ್ಯಾಚುರಲಾಗಿ ಸಿಗುವಂಥ ಗಿಡದ ಸೊಪ್ಪಿಂದ ದಾಲು, ಔಷಧಿ ಗುಣ ಹೊಂದಿದೆ ಅಲ್ವಾ ಇದು. ನೋಡಿ, ಇವತ್ತು ನಾನು ಮಾಡ್ತಾಯಿದ್ದೀನಿ. ಸೊಪ್ಪು ತೊಗೊಂಬಂದು ಮಧ್ಯಾಹ್ನ ತೊಗೊಂಬಂದಿದ್ದೆ. ಈಗ ನಾವು ಸೊಪ್ಪು ಗಿಡದ ಹೂವಿಂದು ನೆಗಡಿ ಜ್ವರ ಬಂದಾಗ ಅದಕ್ಕೆ ಜೇನುತುಪ್ಪದ ಜೊತೆ ಉಪಯೋಗಿಸ್ತೀವಿ, ಸೊಪ್ಪು ಉಪಯೋಗಿಸ್ತೀವಿ. ಆಯುರ್ವೇದಿಕ್ ಗುಣ ಇರೋದ್ರಿಂದ ನಾವು ಯಾವ ಥರ ಆದರೂ ಉಪಯೋಗಿಸ್ಕೋಬೋದು. ನಾನು ಇವತ್ತು ದಾಲ್ ಜೊತೆ ಮಾಡ್ತಾಯಿದ್ದೀನಿ. ನಾವು ಮೊನ್ನೆ ಒನ್ ಟೈಮ್ ಮಾಡ್ಕೊಂಡು ಊಟ ಮಾಡಿ ಎಲ್ಲರೂ ಇಷ್ಟಪಟ್ಟಿದ್ದಕ್ಕೆ ಇವತ್ತು ತಿರ್ಗಾ ಮಾಡುವಾಗ ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ಅನುಕೂಲ ಆದವ್ರು ಮಾಡ್ಕೊಂಡು ನೋಡಿ ಮಾಡ್ಕೊಳ್ಳಿ ಅಂತ. ನೀವು ಒಮ್ಮೆ ಟ್ರೈ ಮಾಡ್ರಲ್ಲ ಮನೇಲಿ. ದಾಲು ನಾನು ಹೆಸರುಬೇಳೆ ಜೊತೆ ಹಾಕ್ಕೊಂಡಿದ್ದೀನಿ. ಹೆಸರುಬೇಳೆ ದಾಲ್ ಮಾಡಬೇಕು ಅನ್ನೋದಿತ್ತು, ಅದ್ರ ಜೊತೆ ಈ ಸೊಪ್ಪು ಹಾಕ್ಕೊಂಡೆ. ಈಗ ಇದು ದಿಢೀರ್ನಾಗಿ ಮಾಡುವಂಥದ್ದು. ಈ ಸೊಪ್ಪು ಗಿಡನ ದೇವ್ರಿಗೆ ಬೇಕು ಅಂತ ಹಾಕಿ ಹಾಕಿರ್ತೀವಿ ಮನೆ ಹತ್ರ. ಎಲ್ಲರಿಗೂ ಚಿರಪರಿಚಿತನೇ ಇದು ತುಂಬೆ ಗಿಡ. ಗುರ್ತಿಲ್ದವರು ಈಗ ನೋಡಿದರೆ ಸ್ವಲ್ಪ ಗುರ್ತಿಟ್ಕೊಂಡು ಇವಾಗ ಬೆಳೆಸ್ಕೊಳ್ಳಿ. ಸಪೋಸ್ ಏನಾರು ನಿಮಗೆ ಈ ತುಂಬೆ ಗಿಡಗಳು ರೋಡಲ್ಲೇ ಹೋಗ್ತಾ ಇರುತ್ತೆ, ಇದೇ ಅಂತ ಗಿಡ ಗೊತ್ತಾಗಲ್ಲ. ಆಲ್ಮೋಸ್ಟ್ ಅಲ್ಲಿ ಸ್ವಲ್ಪ ಜನಗಳಿಗೆ ತುಂಬೆ ಗಿಡ ಅಂದರೆ ಗೊತ್ತಾಗಲ್ಲ. ಅದು ಒಂದು ಸ್ವಲ್ಪ ಸಣ್ಣದಾಗಿರುತ್ತೆ ಗಿಡ, ದೊಡ್ಡದಾಗಿ ಬೆಳೆದಿರಂಗಿಲ್ಲ. ನೋಡಿ, ಕಟ್ ಮಾಡಿ ನೀವು ಉಪ್ಪಾಕಿ ತೊಳ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆಗೆ ಬೇಸಿಕ್ ಏನು ಒಗ್ಗರಣೆ ಹಾಕ್ತೀವಲ್ವ ಅಷ್ಟೇ ಸಾಕು. ನೋಡಿ, ನಾನು ಇಷ್ಟರಲ್ಲೇ ಮಾಡ್ತೇನೆ. ಪ್ಲೀಸ್ ಎಲ್ಲರೂ ಒನ್ ಟೈಮು ನಿಮಗೆ ಗುರ್ತಿತ್ತು ಓಕೆ, ಗುರ್ತಿಲ್ಲ ಅಂದರೆ ವಿಡಿಯೋ ಏನಾದರೂ ನೋಡಿದರೆ ಇಷ್ಟಪಟ್ಟು ಮಾಡ್ಕೊಳ್ಳಿ. ಒನ್ ಟೈಮ್ ಮಾಡ್ಕೊಂಡು ಊಟ ಮಾಡಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ. ನಿಮ್ಗೆ ಇಷ್ಟ ಆಯಿತು ಮಾಡಿದ ಮೇಲೆ, ಮಾಡ್ಕೊಂಡು ಊಟ ಆದಮೇಲೆ ನೆನೆಸ್ಕೊಂಡ್ಬಿಟ್ಟು ಒಮ್ಮೆ ಲೈಕ್ ಮಾಡ್ರಲ್ಲ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತಾಯಿದೆ ನೋಡಿ. ಇದು ಹಸಿ ಬಿಸಿ ಏನಂದರೆ ಸಾರಿ, ಇದು ಅಂದರೆ ಪೂರ್ತಿ ಬೇಯಿಸಬಾರ್ದು, ಹಸಿ ಹಸಿಯಾಗಿರಬೇಕು. ತುಂಬ ಫ್ರೈ ಮಾಡಬಾರ್ದು. ಸಣ್ಣ ಉರಿಯಲ್ಲಿ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಹಸಿ ಹಸಿ ಇರಬೇಕು. ಈರುಳ್ಳಿ ಟೊಮೊಟೊ ಹಸಿ ಹಸಿ ಇರಬೇಕು. ಆವಾಗ ನಾವು ದಾಲ್ ಹಾಕಬೇಕು, ಕುದಿಸ್ಕೊಂಡಿರುವ ದಾಲ್ ಹಾಕಬೇಕು. ಅರಿಶಿನ ಉಪ್ಪನ್ನ ಬೇಳೆ ಹಾಕಿದ ಮೇಲೆ ಹಾಕಬೇಡಿ, ಎಣ್ಣೆಯಲ್ಲೇ ಹಾಕಿ ಅರಿಶಿನ ಉಪ್ಪು. ಯಾಕಂದರೆ ಟೊಮೊಟೊ ಹಾಕಿರ್ತೀವಲ್ವ, ಟೊಮೊಟೊ ಈರುಳ್ಳಿ ಅದು ಸರಿಯಾಗಿ ಫುಲ್ ಕೆಂಪಾಗೋವರೆಗೂ ಬೇಯಿಸ್ಕೊಂಡಿರಂಗಿಲ್ಲ ನಾವು. ಈ ಥರ ಒಗ್ಗರಣೆ ದಾಲ್ಗಳು ಆಮೇಲೆ ಪಲ್ಯ ಅದು ಮಾಡಬೇಕಾದ್ರೆ ಹಾಕಿದ ಮೇಲೆ ಲಾಸ್ಟಿಗೆ ಹಾಕಬಾರ್ದು, ಮೊದಲೇ ಎಣ್ಣೆಲೇ ಹಾಕಬೇಕು. ಕಲರ್ ಚೆನ್ನಾಗಿ ಕೊಡುತ್ತೆ.
ದಾಲ್ ಹಾಕ್ತಾಯಿದ್ದೀನಿ. ನಾನಿವಾಗ ಈ ರೊಟ್ಟಿ ಈ ಪಲ್ಯ ಮಾಡ್ತಾನೆ ರೊಟ್ಟಿಗೆ ರೆಡಿ ಮಾಡ್ತಾಯಿದ್ದೀನಿ. 7 ಗಂಟೆಗೆ ನಾನು ಈ ಒಗ್ಗರಣೆ ಹಾಕಿದ್ದು, ನೈಟ್ 7 ಗಂಟೆಗೆ ಒಗ್ಗರಣೆ ಹಾಕಿದ್ದು. ಈ ಒಗ್ಗರಣೆ ಹಾಕಿದ್ದು ಘಮ ರಾತ್ರಿ 10 ಗಂಟೆ ಆದ್ರೂ ಹೋಗಿಲ್ಲ ಮನೇಲಿ. ಅಡುಗೆ ಮನೆಗೆ ಹೋದರೆ ಅಷ್ಟೊಂದು ಘಮ್ ಅಂತ ಇತ್ತು, ಅಷ್ಟೊಂದು ಘಮ್ ಅನ್ನೋ ವಾಸನೆ ತುಂಬ ಚೆನ್ನಾಗಿ ಎಲ್ಲರೂ ಇಷ್ಟಪಟ್ಟು ತಿಂದರು ದಾಲ್ನ. ಆಮೇಲೆ ವಾಸನೆ ತುಂಬ ಚೆನ್ನಾಗಿ ಕೊಡುತ್ತೆ. ಎಲ್ಲರೂ ಪ್ಲೀಸ್ ಒಮ್ಮೆ ಟ್ರೈ ಮಾಡ್ಕೊಳ್ಳಿ. ಇದು ಔಷಧಿ ಗುಣ, ಯಾವುದು ಆರೋಗ್ಯಕ್ಕೆ ಹಾನಿಕರ ಇಲ್ಲ. ಪ್ಲೀಸ್ ಎಲ್ಲರೂ ಅನುಕೂಲ ಆದರೆ ಮಾಡ್ಕೊಳ್ಳಿ. ನಾನು ರೊಟ್ಟಿ ಜೊತೆ ಮಾಡ್ಕೊತಿದ್ದೀನಿ. ಕೊತ್ತಂಬರಿನ ಹಾಕಿಲ್ಲ, ಗರಂ ಮಸಾಲ ಹಾಕಿಲ್ಲ. ಕೊತ್ತಂಬರಿ ಯಾಕೆ ಹಾಕಿಲ್ಲ ಅಂದರೆ, ಇದಕ್ಕೆ ಈ ಕೊತ್ತಂಬರಿ ಹಾಕಿಬಿಟ್ರೆ ಈ ಸೊಪ್ಪು ಹಾಕಿದ್ದೀವಲ್ಲ ಅದ್ರದ್ದು ನಮಗೆ ಸುಗಂಧ, ಅದ್ರದ್ದು ಸ್ವಾದ ಏನು ಗೊತ್ತಾಗಲ್ಲ, ಅದು ಹೇಗೆ, ಅದ್ರ ಟೇಸ್ಟ್ ಹೇಗೆ ಅಂತ. ಸೊ ಅದರಿಂದ ಇದ್ರ ರುಚಿ ಗೊತ್ತಾಗಬೇಕು ಅಂದರೆ ನಾವು ಕೊತ್ತಂಬರಿನ ಸ್ಕಿಪ್ ಮಾಡಬೇಕು. ಆಮೇಲೆ ಗರಂ ಮಸಾಲ ಹಾಕೋಂಗಿಲ್ಲ. ನೋಡಿ, ರೆಡಿ ಆಯಿತು. ಲೈಕ್ ಮಾಡಿ, ಶೇರ್ ಮಾಡಿ ಪ್ಲೀಸ್. ಎಲ್ಲರೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಫುಲ್ ನೋಡಿ. Thank you.